ಹಲೋ ಎವ್ರಿವನ್, 39ನೇ ಪ್ರಶ್ನೆಯನ್ನು ನೋಡೋಣ. ಆಕಾಶದಲ್ಲಿ ಕಾಮನಬಿಲ್ಲು ಉಂಟಾಗುವಿಕೆಯನ್ನು ವಿವರಿಸಿ. ಸೂರ್ಯನ ಬೆಳಕು ಯಾವಾಗ ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮ ಅಂತಂದ್ರೆ ಇಲ್ಲಿ ಉದಾಹರಣೆಗೆ ಗಾಳಿ ಮಾಧ್ಯಮದಿಂದ ನೀರಿನ ಬಿಂದು ಹನಿಯ ಒಳಗಡೆಗೆ ಎಂಟರ್ ಆಗತ್ತೋ ಅಲ್ಲಿ ಅದು ವಕ್ರೀಭವನ, ಚದುರಿಕೆ ಮತ್ತು ಪ್ರತಿಫಲನ ಈ ಮೂರು ಏನು ಕ್ರಿಯೆಯನ್ನ ನಡೆಸೋ ಮೂಲಕ ಏನಾಗತ್ತೆ, ಬಣ್ಣಗಳ ವರ್ಣಪಟಲಕ್ಕೆ ಕಾರಣ ಆಗತ್ತೆ. ಅಂದ್ರೆ ಇಲ್ಲಿ ಬೆಳಕಿನ ರೋಹಿತ ಉಂಟಾಗೋದಕ್ಕೆ ಕಾರಣ ಆಗತ್ತೆ. ಮೊದಲಿಗೆ ಸೂರ್ಯನ ಬೆಳಕು ಹೀಗೆ ಗಾಳಿಯ ಮಾಧ್ಯಮದಿಂದ ನೀರಿನ ಹನಿಯ ಒಳಗಡೆಗೆ ಹೀಗೆ ಎಂಟರ್ ಆದಾಗ ವಕ್ರೀಭವನವನ್ನ ಹೊಂದಿ ನಂತರದಲ್ಲಿ ಆಂತರಿಕ ಪ್ರತಿಫಲನವನ್ನ ಹೊಂದತ್ತೆ. ಆಂತರಿಕ ಪ್ರತಿಫಲನ ಹೊಂದಿದಂತಹ ಬೆಳಕಿನ ಕಿರಣಗಳು ನಂತರ ಚದುರಿ ನಮಗೆ ಏನ್ ಸಿಗತ್ತೆ, ಬೆಳಕಿನ ರೋಹಿತ ಅಥವಾ ಇಲ್ಲಿ ನಾವು ಪ್ರಮುಖವಾಗಿ ಹೇಳ್ಬೇಕು ಅಂತ ಅಂದ್ರೆ ಕಾಮನ ಬಿಲ್ಲು ಉಂಟಾಗತ್ತೆ. ಸೊ ಈ ರೀತಿಯಾಗಿ ವಾತಾವರಣದಲ್ಲಿ ಕಾಮನ ಬಿಲ್ಲು ಉಂಟಾಗತ್ತೆ ಅನ್ನೋದನ್ನ ನಾವು ನೋಡ್ಬಹುದು.